ಸ್ನೇಹಿತರೆ ನಮಸ್ತೆ. ನಾವಿವತ್ತು ಇಲ್ಲಿ ಗೌಡಗೆರೆಯ ಚಾಮುಂಡೇಶ್ವರಿ ತಾಯಿ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇಲ್ಲಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಪ್ರತಿ ಭೀಮನ ಅಮಾವಾಸ್ಯೆಗೆ ಇಲ್ಲಿ ಜಾತ್ರೆ ನಡೆಯುತ್ತೆ. ನೀವು ಇಲ್ಲಿ ನೋಡ್ಬೋದು, ಸಾಕಷ್ಟು ಜನ ಸೇರಿದ್ದಾರೆ. ಸೊ ತಾಯಿ ಪ್ರತಿಮೆ ಕಾಣಿಸ್ತಾ ಇದೆ, ಮತ್ತು ರಥ ಕೂಡ ಸಿದ್ಧವಾಗ್ತಾ ಇದೆ. ಸೊ ಆ ರಥದ ಮೇಲೆ ಇವತ್ತು ತಾಯಿದ ಮೆರವಣಿಗೆ ಕೂಡ ಇರುತ್ತೆ. ಸೊ ರಥ ಕೂಡ ಎಳಿತಾರೆ ಇಲ್ಲಿ. ಸೊ ಇಲ್ಲಿ ನೀವು ಇವಾಗ ನೋಡ್ತಾ ಇರೋದು ಬಂದು ಬಸಪ್ಪನ ಗದ್ದುಗೆ. ಮುಂಚೆ ಇದ್ದಂಥ ಬಸಪ್ಪ ಇದು. ಇದು ಯಾವಾಗ ಕಾಲವಾಗುತ್ತೋ ಆವಾಗ ಮಾಡಿಸಿರುವಂಥ ಒಂದು ಪ್ರತಿಮೆ ಇದು. ಸೊ ನೀವು ಈ ಪ್ರತಿಮೆನ ನೋಡ್ಬೋದು. ಇದು ಬಸಪ್ಪನ ಗದ್ದುಗೆ. ಇನ್ನು ಇದು ಬಂದು ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ ಇದು. ಇವತ್ತು ಸಾಕಷ್ಟು ಜನ ಇರೋದ್ರಿಂದ ಒಳಗಡೆ ಹೋಗೋದಕ್ಕೆ ಸ್ವಲ್ಪ ತ್ರಾಸಾಗುತ್ತೆ. ಇನ್ನು ನಿಮಗೆ ಎದುರುಗಡೆ ಕಾಣ್ತಾ ಇರೋದು ಪಂಚಲೋಹದಲ್ಲಿ ಮಾಡಿರುವಂಥ ಅಮ್ಮನವರ ಪ್ರತಿಮೆ. ಇಲ್ಲಿಯ ವಿಶೇಷ ಹೇಳಬೇಕು ಅಂತ ಅಂದರೆ ಇಲ್ಲಿ 24 ಗಂಟೆ ಕೂಡ ಅನ್ನದಾಸೋಹ ಇರುತ್ತೆ. 24 ಅವರ್ಸ್, ಹೌದು, ಪ್ರತಿದಿನನೂ 24 ಗಂಟೆ ಕೂಡ ಅನ್ನದಾಸೋಹ ಇರುತ್ತೆ. ನೀವು ಯಾವಾಗ ಬಂದರೂ ಕೂಡ ಇಲ್ಲಿ ಊಟ ಇದ್ದೇ ಇರುತ್ತೆ. ಇನ್ನು ಇಲ್ಲಿ ಕಾಣ್ತಾ ಇರೋವಂಥದ್ದು ನಾವು ಇವಾಗ ಹೋಗ್ತಾ ಇರೋದು ಬಂದು ಬಸಪ್ಪನ ಸನ್ನಿಧಿ. ಅಂದರೆ ಬಸಪ್ಪ ಇವಾಗ ಏನು ಬಸಪ್ಪ ಇದೆ, ಆ ಬಸಪ್ಪ ಇರೋ ಅಂಥ ಒಂದು ಜಾಗ ಇದು. ಇಲ್ಲಿ ಏನಂತ ಅಂದರೆ ಬಸಪ್ಪನ ಪಾದ ಕೇಳ್ತಾರೆ. ಅಂದರೆ ಇವಾಗ ನಿಮ್ದೇನಾದ್ರು ಒಂದು ಕೆಲಸ ಆಗಬೇಕು ಅಂತ ಅಂದರೆ ಇಲ್ಲಿ ಬಂದು ಬಸಪ್ಪನ ಪಾದ ಕೇಳ್ಬೋದು. ಆ ಕೆಲಸ ಆಗುತ್ತೆ ಅಂತ ಅಂದರೆ ಅದು ಪಾದನ ಕೊಡುತ್ತೆ, ಕೆಲಸ ಆಗಲ್ಲ ಅಂತಂದರೆ ಪಾದ ಕೊಡಲ್ಲ. ಸೊ ಸಾಕಷ್ಟು ನಂಬಿಕೆ ಇರೋವಂಥ ಒಂದು ಶಕ್ತಿಪೀಠ ಇದು. ನೋಡ್ಬೋದು ನಾವು, ರಥ ರೆಡಿ ಆಗ್ತಾ ಇದೆ. ಇದು ಹೊಸದಾಗಿ ಬಂದಿರೋದು. ಸೊ ಇದು ಇವತ್ತು ರಥನ ಎಳಿತಾರೆ. ಇವತ್ತು ಎಲ್ಲರೂ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊತಿದ್ದಾರೆ. ಸಂಪೂರ್ಣ ಮರದಲ್ಲಿ ಮಾಡಿರುವಂಥ ರಥ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಎಲ್ಲ ತಯಾರಿ ಮಾಡ್ತಾ ಇದ್ದಾರೆ. ಇನ್ನು ಮಾಮೂಲಿ ದಿನಗಳಲ್ಲಾದರೆ ಆ್ಯಕ್ಚುಲಿ ಅಲ್ಲಿ ಅಮ್ಮನವರ ಪಾದದವರೆಗೂ ಹೋಗ್ಬೋದು. ಇವತ್ತು ಜನಸಂದಣಿ ಜಾಸ್ತಿ ಇರೋ ಕಾರಣ ಅಲ್ಲಿಗೆ ಬಿಡ್ತಾ ಇಲ್ಲ. ಇನ್ನು ಅಮ್ಮನವರ ಸನ್ನಿಧಿ ಕೆಳಗಡೆ ಅಂದರೆ ಇಲ್ಲಿ ಏನಿದೆ, ಇಲ್ಲಿ ಅಂದರೆ ಇಲ್ಲಿ ಒಂದು ನಿಮ್ಗೆ ಇವಾಗ ಒಂದು ಮುಖ್ಯ ಮೈನ್ ಎಂಟ್ರೆನ್ಸ್ ಕಾಣಿಸ್ತಾ ಇದೆ. ಸೊ ಇದು ಬಂದು ಇಲ್ಲಿ ಮ್ಯೂಸಿಯಂ ತಯಾರಾಗ್ತಾ ಇದೆ. ಇಲ್ಲಿ ಮ್ಯೂಸಿಯಂ ರೆಡಿ ಆಗ್ತಾ ಇದೆ ಇಲ್ಲಿ. ಇನ್ನು ನೀವು ಇಲ್ಲಿ ನೋಡ್ಬೋದು, ಸಾಕಷ್ಟು ಕಾಯಿಗಳನ್ನ ಕಟ್ಟಿದ್ದಾರೆ. ಬರುವಂಥ ಭಕ್ತಾದಿಗಳು ಅವರ ಕೆಲಸ ಆಗಬೇಕು ಅಂತ ಅಂದ್ಕೊಂಡು ಹರಸ್ಕೊಂಡು ಕಾಯಿಗಳನ್ನ ಇಲ್ಲಿ ಕಟ್ತಾ ಹೋಗ್ತಾರೆ. ಸೊ ಇಷ್ಟು ವಾರ ಅಂತ ಹೇಳಿ ಗುರುಗಳು ಏನು ಹೇಳಿರ್ತಾರೆ ಆ ಒಂದು ಇದ್ರ ಮೇಲೆ ಕಾಯಿನ ಕಟ್ತಾ ಹೋಗ್ತಾರೆ. ಸಾಕಷ್ಟು ಕಾಯಿಗಳು ಈಗ ಆಲ್ರೆಡಿ ಇಲ್ಲಿ ಇದೆ. ತುಂಬ ಜನ ಕಾಯಿಗಳು ಕಟ್ಟಿದ್ದಾರೆ.